ಹೊಳೆನರಸೀಪುರ ಪಟ್ಟಣದ ಪುರಸಭಾ ಮುಂಭಾಗದಲ್ಲಿ ಅಕ್ರಮ ಸ್ವತ್ತುಗಳಿಗೆ ಇ ಖಾತಾ ಮಾಡಿಸಿಕೊಡುವ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಸಾವಿರದ ನಾನೂರ ನಲವತ್ತೊಂದು ಮನೆಗಳು ಹಾಗೂ ನಿವೇಶನಗಳ ಮಾಲೀಕರು ಎ ಅಥವಾ ಬಿ ಖಾತೆ ಯಾವುದನ್ನು ಮಾಡಿಸಿಕೊಂಡಿಲ್ಲ. ಮನೆ ಮಾಲೀಕರು ತಮ್ಮ ಆಸ್ತಿಗೆ ಸಂಬಂಧಿಸಿದಂತೆ ಖಾತೆ ಮಾಡಿಸಿಕೊಳ್ಳಬಹುದು ಎಂದು ಪುರಸಭಾ ಮುಖ್ಯಾಧಿಕಾರಿಗಳಾದ ಶಿವಶಂಕರ್ ಮಾಹಿತಿ ನೀಡಿದರು. ನಂತರ ಮಾತನಾಡಿ, ಪುರಸಭಾ ವ್ಯಾಪ್ತಿಯಲ್ಲಿ ಎಂಟು ಸಾವಿರದ ಇನ್ನೂರ ಎಪ್ಪತ್ತ್ಮೂರು ಆಸ್ತಿ ಇದ್ದು, ಅದರಲ್ಲಿ ಆರು ಸಾವಿರದ ಎಂಟುನೂರ ಮೂವತ್ತ್ಮೂರು ಆಸ್ತಿಗಳ ಮಾಲೀಕರು ಈ ಸ್ವತ್ತು ಮಾಡಿಸಿಕೊಂಡಿದ್ದಾರೆ ಎಂದರು. ಜಮೀನಲ್ಲಿ ಮನೆ ಕಟ್ಟಿಕೊಂಡಿರುವವರು ಹಾಗೂ ಕುಂಟೆ ಲೆಕ್ಕದಲ್ಲಿ ಜಮೀನು ಖರೀದಿಸಿ ನಿವೇಶನಗಳಾಗಿ ಪರಿವರ್ತಿಸಿಕೊಂಡು ಖಾತೆ ಮಾಡಿಸಿಕೊಳ್ಳದಿರುವವರು ಎ ಅಥವಾ ಬಿ ಖಾತೆ ಮಾಡಿಸಿಕೊಳ್ಳಲಾ ಮಾಡಿಸಿಕೊಡಲಾಗುತ್ತದೆ ಎಂದರು. ಪುರಸಭೆ ಅಧಿಕಾರಿ ರಮೇಶ್ ಮಾತನಾಡಿ, ಸಕ್ರಮ ಪ್ರಾಧಿಕಾರದಿಂದ ನಿವೇಶನ ಪಡೆದು ಖಾತೆ ಮಾಡಿಸಿಕೊಳ್ಳದಿದ್ದರೆ ಅಂತಹ ವ್ಯಕ್ತಿಗಳಿಗೆ ಎ ಖಾತೆ, ತಮ್ಮ ಜಮೀನು ಖರೀದಿಸಿದ ನಿವೇಶನಕ್ಕೆ ಖಾತೆ ಮಾಡಿಸಿಕೊಳ್ಳದಿದ್ದರೆ ಬಿ ಖಾತೆ ಮಾಡಿಸಿಕೊಳ್ಳುವ ಅವಕಾಶ ಇದೆ. ಎ ಖಾತೆ ಮಾಡಿಸಿಕೊಳ್ಳ ಬಯಸುವವರು ಫೆಬ್ರವರಿ ಇಪ್ಪತ್ತೈದಕ್ಕೆ ಮುನ್ನ, ಬಿ ಖಾತೆ ಮಾಡಿಸಿಕೊಳ್ಳುವವರು ಫೆಬ್ರವರಿ ಹತ್ತರ ಒಳಗೆ ಸೂಕ್ತ ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸಿ ಶುಲ್ಕ ಪಾವತಿಸಿ ಖಾತೆ ಮಾಡಿಸಿಕೊಳ್ಳಬಹುದು ಎಂದರು. ಪುರಸಭಾಧ್ಯಕ್ಷ ಕೆ ಶ್ರೀಧರ್ ಮಾತನಾಡಿ, ಎರಡು ಹಂತದಲ್ಲಿ ಆಸ್ತಿಗಳನ್ನು ಅಧಿಕೃತಗೊಳಿಸಲು ಸರ್ಕಾರ ಅವಕಾಶ ಕಲ್ಪಿಸಿದೆ. ಕಂದಾಯ ಇಲಾಖೆಯಿಂದ ತೊಂಬತ್ನಾಲ್ಕು ಸಿಸಿ ಅಡಿಯಲ್ಲಿ ನೀಡಲಾದ ಹಕ್ಕುಪತ್ರ ಮತ್ತು ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆಯಾದ ಬಡಾವಣೆಗಳ ಸ್ವತ್ತುಗಳು ಎ ಖಾತಾದಲ್ಲಿ ದಾಖಲೆ ಮಾಡಿಕೊಳ್ಳಲಾಗುವುದು. ಇನ್ನು ಉಳಿದಂತೆ ಬಿ ಖಾತಾದಲ್ಲಿ ಭೂ ಪರಿವರ್ತನೆಯಾಗಿ ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆಯಾಗದೆ ಉಪವಿಭಜನೆ ಮಾಡಿ ನಿವೇಶನಗಳನ್ನಾಗಿ ಮಾರಾಟ ಮಾಡಿರುವ ನಿವೇಶನಗಳು ಮತ್ತು ಕಟ್ಟಡಗಳನ್ನು ಸಕ್ರಮಗೊಳಿಸಿಕೊಡಲಾಗುತ್ತದೆ. ಜೊತೆಗೆ ಪುರಸಭಾ ಸೌಲಭ್ಯಗಳು, ಆಸ್ತಿ ಪರಭಾರೆ ಮಾಡಲು ಮತ್ತು ಬ್ಯಾಂಕುಗಳಿಂದ ಸಾಲ ಪಡೆಯಲು ಸಹ ಅವಕಾಶವಿದೆ ಎಂದರು. ಸದಸ್ಯರಾದ ನಿಂಗಯ್ಯ, ಎ ಜಗನ್ನಾಥ್ ಹಾಗೂ ಪ್ರಸನ್ನ, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಎಚ್ ವಿ ಸುರೇಶ್ ಕುಮಾರ್ ಮಾತನಾಡಿದರು. ಪುರಸಭಾ ಸದಸ್ಯರಾದ ಉಮೇಶ್ ಹಾಗೂ ಕುಮಾರಸ್ವಾಮಿ ಮತ್ತು ಪುರಸಭಾ ಅಧಿಕಾರಿಗಳಾದ ಮೋಹನ್ ಕುಮಾರಿ, ಪಂಕಜ, ಹೇಮಂತ್, ಹುಸೇನ್, ಸುನಿಲ್, ಅಬ್ಬಾಸ್, ನಾಗರಾಜ್, ಶೇಖರ್ ಹಾಗೂ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆರ್ ಸಾವಿರದ ಎಂಟುನೂರ ಮೂವತ್ತೆರಡಷ್ಟು ಈ ಸ್ವತ್ತು ನಾವು ಕೊಟ್ಟಿದ್ದೀವಿ. ಇನ್ನು ಉಳಿದಂತೆ ಸಾವಿರದ ನಾನೂರ ನಲವತ್ತೊಂದು ನಾವು ಈ ಸ್ವತ್ತು ಕೊಡಬೇಕಾಗತ್ತೆ. ಅಂದ್ರೆ ಪ್ರತಿಯೊಂದು ಸರ್ಕಾರದ ಉದ್ದೇಶ ಏನಂತಂದ್ರೆ ಎಲ್ಲರಿಗೂ ಪ್ರತಿಯೊಂದು ಆಸ್ತಿಗೂ ನಾವು ಆಸ್ತಿ ಮಾಲೀಕ ಸಂಬಂಧಪಟ್ಟಂಗೆ ಈ ಆಸ್ತಿ ಕೊಡಬೇಕು ಅನ್ನೋ ಉದ್ದೇಶ ಪ್ರಮುಖವಾದ ಉದ್ದೇಶ ಆಗಿರುತ್ತೆ. ಅದು ನಾವು ಈಗಾಗಲೇ ಸರ್ಕಾರದ ಆದೇಶದಂತೆ ನಾವು ವ್ಯಾಪಕ ಪ್ರಚಾರ ಮಾಡ್ತಾ ಇದೀವಿ. ಮತ್ತೆ ಈಗ ನಾವು ಪಾಂಪ್ಲೆಟ್ಸ್ ಮೂಲಕ ಎಲ್ಲ ಪ್ರತಿಯೊಂದು ಮನೆಗೂ ನಾವು ಮನೆ ಮನೆಗೆ ಪ್ರಚಾರ ಮಾಡ್ತಾ ಇದೀವಿ. ಮತ್ತೆ ಏನಂತಂದ್ರೆ ಉದ್ದೇಶ, ಈಗ ನಾವು ಏನು ನಿಮ್ಮ ಈ ಸ್ವತ್ತಿನಲ್ಲಿ ಏನಾದ್ರು ಸಣ್ಣ ಪುಟ್ಟ ಮಿಸ್ಟೇಕ್ ತಿದ್ದುಪಡಿ ಅಂತಂದಿದ್ರೆ ನಮ್ಗೆ ತಿದ್ದುಪಡಿ ಮಾಡೋಕ್ ಅವಕಾಶ ಇರುತ್ತೆ. ತಾವು ದಯಮಾಡಿ ಆ ಸಂಬಂಧಪಟ್ಟ ಸೂಕ್ತ ದಾಖಲಾತಿನ ತಗೊಂಬಂದು ನಮ್ಗೆ ಕೊಟ್ಟು ಈ ಸ್ವತ್ತಿನಲ್ಲಿ ಏನಾದ್ರು ಮಿಸ್ಟೇಕ್ಸ್ ಇದ್ರೆ ಅದನ್ನ ದಯಮಾಡಿ ನೀವು ತಿದ್ದುಪಡಿ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಅದೊಂದು ಮುಖ್ಯ ಉದ್ದೇಶ. ಮತ್ತು ಪ್ರತಿಯೊಬ್ಬರು ಮನೆಗೂ ನಾವು ಈ ಸ್ವತ್ತು ಕೊಡ್ಲೇಬೇಕು. ನಾವು ಮನೆ ಮನೆಗೆ ಪ್ರಚಾರ ಮಾಡಿದೀವಿ, ಮತ್ತೆ ಹೋಗ್ತೀವಿ. ನಾವು ಈಗಲೂ ಮನೆ ಎಲ್ಲ ನಮ್ಮ ಮೂರ್ ಕಡೆನೂ ಕ್ಯಾಂಪ್ ಕೂಡ ನಾವು ಮಾಡ್ತಾ ಇದೀವಿ. ಅಲ್ಲಿ ನಾವು ಇಷ್ಟು ಡೇಟ್ ಫಿಕ್ಸ್ ಮಾಡಿದೀವಿ.
ಆ, ನಾವು ನಮ್ಗೆ ಸರ್ಕಾರ ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು ತನಕ ನಮ್ಗೆ ಆ, ಕಾಲಾವಕಾಶ ಕೊಟ್ಟಿದೆ. ಅಷ್ಟರೊಳಗಡೆ ನಾವು ಎಲ್ಲರಿಗೂ ಈ ಸ್ವತ್ತನ್ನ ಕೊಟ್ಟು ನಾವು ಏನ್ ತಿದ್ದುಪಡಿ ಇರುತ್ತೆ ಎಡಿಟ್ ಮಾಡಿ ಎಲ್ಲ ಮಾಡಿ ಪ್ರತಿಯೊಂದು ಮನೆದನ್ನು ನಾವು ಅಪ್ಡೇಟ್ ಮಾಡಿ ನಾವು ಕೊಡಬೇಕು. ಏನ್ ಏನಕ್ಕೆ ಅಂದ್ರೆ ಇನ್ ಮುಂದಿನ ದಿನಗಳಲ್ಲಿ ನೀವು ಈ ಸ್ವತ್ತನ್ನ ಪಿ ಐ ಡಿ ನಂಬರ್ ಹತ್ರ ಎಲ್ಲ ಯು ಪಿ ಐ ಡಿ ಎಲ್ಲ ಕೊಟ್ಟಿರ್ತಾರೆ. ನೀವು ಆನ್ಲೈನ್ ಮೂಲಕನೇ ಆ ನಂಬರ್ ನಿಮ್ಮ ಇದ್ರ ನಂಬರ್ ಹೊಡೆದ ತಕ್ಷಣನೇ ನೀವು ತಗೋಬಹುದು. ಆ ಸಿಸ್ಟಮ್ ಮಾಡಬೇಕು ಅನ್ನೋ ಉದ್ದೇಶ ಸರ್ಕಾರದ್ದು. ಜನಗಳಿಗೆ ತೊಂದರೆ ಆಗ್ಬಾರ್ದು. ಆ ರೀತಿ ಆ ರೀತಿ ಪಾಣಿ ಎಲ್ಲ ಬರುತ್ತಲ್ಲ, ಆ ರೀತಿ ಆರ್ ಟಿ ಸಿ ಎಲ್ಲ ಬರುತ್ತಲ್ಲ, ಆ ತರನು ಈ ಸ್ವತ್ತು ಕೊಡ್ಬೇಕಂತ ನಮ್ಮ ಸರ್ಕಾರದ ಮೇನ್ ಮುಖ್ಯ ಉದ್ದೇಶ ಆಗಿರುತ್ತೆ. ಮತ್ತೆ ಬಿ ಖಾತಾ ಸಂಬಂಧಪಟ್ಟಂಗೆ ಈಗಾಗಲೇ ನಮ್ಮ ಆ, ಕಚೇರಿಯ ಸಿಬ್ಬಂದಿ ರಮೇಶ್ ಸರ್ ಹೇಳಿದ್ದಾರೆ. ಏನಂತಂದ್ರೆ ಈಗ ಆಲ್ರೆಡಿ ನಮ್ಮ ಗ್ರಾಮ ಠಾಣಾ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ಏನು ಅಲಿನೇಷನ್ಸ್ ಆಗಿರುತ್ತೆ, ಬಟ್ ಟೌನ್ ಪ್ಲಾನಿಂಗ್ ಆಗಿರೋದಿಲ್ಲ. ಅವ್ರಿಗೆ ಯಾವುದೇ ರೀತಿ ನಮ್ಮಲ್ಲಿ ಫೆಸಿಲಿಟೀಸ್ ಕೊಡ್ತಿರಲ್ಲ. ಅವ್ರಿಗೆ ಮೂಲಭೂತ ಸೌಕರ್ಯವನ್ನು ಕೊಟ್ಟಿರ್ತಾರೆ ಬಿಟ್ಟು ಬೇರೆ ಏನೇ ಅವರು ಕಷ್ಟ ಇರುತ್ತೆ, ಏನೋ ಒಂದು ಪರಭಾರೆ ಮಾಡ್ಬೋದು, ಏನಾದ್ರು ಮಾಡ್ಬೋದು. ಲೋನ್ ತಗೊಳಕ್ ಬ್ಯಾಂಕ್ ಅಲ್ಲಿ ಒಂದು ಲೋನ್ ತಗೊಳಕ್ಕಾಗಿ ಏನೇ ಟ್ರಾನ್ಸಾಕ್ಷನ್ ಮಾಡಕ್ಕಾಗಲ್ಲ. ಸುಮ್ಮನೆ ಅದು ಅವ್ರಿಗೆ ಒಂದು ವಾಸಕ್ಕೆ ಇರುತ್ತೆ ಹೊರತು ಅವ್ರು ಯಾವುದೇ ರೀತಿ ಅದನ್ನ ಅದನ್ನ ಉಪಯೋಗ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಅಂತದಕ್ಕೆ ಮನೆ ಸರ್ಕಾರಕ್ಕೆ ಇದು ಗಮನಕ್ಕೆ ಬಂದು ಅವರು ಈ ತು- ತುರ್ತಾಗಿ ಸಂಬಂಧಪಟ್ಟಂತೆ ಬಿ ಖಾತಾ ಕೊಡೋ ತರ ಒಂದು ಚಾಲನೆ ಕೊಡ್ ಮಾಡಿದ್ದಾರೆ. ಮೊನ್ನೆ ತಾನೇ ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳು ಚಾಲನೆ ಕೊಟ್ಟಿದ್ದಾರೆ. ಬಿ ಏನು ಮತ್ತೆ ಅಲಿನೇಷನ್ಸ್ ಮಾಡ್ದೇನೆ ಕೂಡ ಟೌನ್ ಪ್ಲಾನಿಂಗು ಆಗದೇರು ಕೂಡ ಅಲಿನೇಷನ್ಸ್ ಆಗಿರಲ್ಲ, ಅಂತವ್ರು ಅಂತವ್ರಿಗೂ ಸಹ ನಾವು ಬಿ ಖಾತಾ ಕೊಡ್ಬೋದು. ಬಟ್ ಏನಂದ್ರೆ ಒಂದ್ ಕಂಡೀಷನ್ಸ್ ಕೊಟ್ಟಿದ್ದಾರೆ, ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೂರ್ವದಲ್ಲಿ ಈ ಸಂಬಂಧಪಟ್ಟಂತೆ ಮ್, ಎಲ್ಲ ಅಂದ್ರೆ ಏನು ದಾನ ಪತ್ರ ಆಗಿರ್ಬೋದು, ವಿಭಾಗ ವಿಭಾಗ ಪತ್ರ ಆಗಿರ್ಬೋದು, ಮತ್ತೆ ಮಾರಾಟ ಆಗಿರ್ಬೋದು, ಅದನ್ನ ಟ್ರಾನ್ಸಾಕ್ಷನ್ ಆಗಿರ್ಬೇಕು. ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೂರ್ವದಲ್ಲಾಗಿರ್ಬೇಕು. ಅಂತವನ್ನ ಮಾತ್ರ ಇಂತ- ಅಂತ ಹೇಳ್ತಾ ನಾನು ಈ ಸಂಬಂಧಪಟ್ಟಂತೆ.
ಕೊಟ್ಬಿಟ್ಟು ಅವ್ರಿಗೆ ಅರ್ಜೆಂಟ್ ದುಡ್ಡು ಬೇಕಾಗಿದೆ, ಬೇರೆ ಮಾರ್ಗ ಇರಲಿಲ್ಲ. ಇದೊಂದು ಒಳ್ಳೆ ಯೋಚನೆ ಮಾಡಿದ್ದಾರೆ ಸ್ಕೀಮ್. ಯಾರ್ಯಾರು ಅನಧಿಕೃತವಾಗಿ ಕಟ್ಟಿದ್ರೆ ಅವ್ರಿಗೆಲ್ಲ ಅಧಿಕೃತವಾಗಿ ಮಾಡಿಕೊಡ್ತಾ ಇದ್ದಾರೆ. ಮತ್ತೆ ಮೊದಲೆಲ್ಲ ಅಕ್ರಮ ಸಕ್ರಮ ಅಂತಿದ್ರು. ಈಗ ಅಕ್ರಮ ನೀವು ಯಾರೂ ಮಾಡಿಲ್ಲ, ನಿಮ್ಮ ಜಮೀನಲ್ಲಿ ನೀವು ಕಟ್ಕೊಂಡಿದ್ರ. ಬಟ್ ಏನಂದ್ರೆ ಟೌನ್ ಪ್ಲಾನಿಂಗ್ ಇಲ್ಲ, ಲೈಸೆನ್ಸ್ ಇಲ್ಲ, ಮುನ್ಸಿಪಾಲ್ಟಿ ಅವ್ರು ನೀರು ಕೊಡಲ್ಲ, ಯು ಜಿ ಡಿ ಕೊಡಲ್ಲ, ಆ ಥರ ಇತ್ತು. ಈಗ ಇವರು ಬಿ ಖಾತೆ ನೀವು ಅವರು ಹೇಳಿರೋ ಡೇಟಲ್ಲಿ ಬೇಗ ಬೇಗ ಬಂದು ಮಾಡಿಸ್ಕೊಂಡ್ರೆ ನಿಮಗೆ ಲೈಟು ಸಿಗುತ್ತೆ, ಯು ಜಿ ಡಿ ಸಿಗುತ್ತೆ, ಬ್ಯಾಂಕಲ್ಲಿ ಲೋನು ಸಿಗುತ್ತೆ. ಎಷ್ಟು ಬೇಗ ಆದರೆ ಅಷ್ಟು ಬೇಗ ನೀವು ಮಾಡಿಸ್ಕೊಳ್ಳಿ. ಅಕಸ್ಮಾತ್ ಏನಾದ್ರು ಲೇಟ್ ಆದರೆ ಆಮೇಲೆ ಏನಾದ್ರು ಸರ್ಕಾರ ಯಾವುದೇ ಸಂದರ್ಭದಲ್ಲಿ ಈಗ ಒಂದು ಹೆಚ್ಚು ಕಡಿಮೆ ಹದಿಮೂರು ಲಕ್ಷ ಕೋಟಿ ಏನೋ ಬರ್ತದೆ ಈಗ ಇಡೀ ರಾಜ್ಯದಲ್ಲಿ ಸರ್ಕಾರಕ್ಕೆ. ಒಂದು ಐದು ಲಕ್ಷ ಕೋಟಿ ಸಾಕು, ಆಮೇಲೆ ಇದು ರದ್ದು ಮಾಡೋಣ, ಮುಂದೆ ನೋಡ್ಕೊಳ್ಳೋಣ ಅಂತ ಏನಾದ್ರು ನಿಲ್ಲಿಸ್ಬಿಟ್ರೆ ಮತ್ತೆ ನಿಮಗೆ ತೊಂದರೆ ಆಗುತ್ತೆ. ಅದರಿಂದಾಗಿ ಆದಷ್ಟು ಬೇಗ ಮಾಡಿ. ಮುನ್ಸಿಪಾಲ್ಟಿ ಚೀಫ್ ಆಫೀಸರು ಮತ್ತು ಅಧ್ಯಕ್ಷರಲ್ಲಿ ಕೇಳೋದೇನಂತಂದರೆ, ದಯವಿಟ್ಟು ಮಧ್ಯದಲ್ಲಿ ಯಾರು ವ್ಯಾಪಾರ ಮಾಡಬೇಡಿ. ನೀವು ಬೇಗ ಬೇಗ ಅಪ್ಲಿಕೇಶನ್ಗಳನ್ನ ತೊಗೊಂಡು ಒಂದು ನಾಲ್ಕೈದು ಕೌಂಟ್ರ್ ತೆಗೆದು ಆದಷ್ಟು ಕಡಿಮೆ ನೋಂದಾಯಿತ ಶುಲ್ಕವನ್ನು ಹಾಕಿ ಮಾಡಿಕೊಟ್ರೆ ಬಹಳ ಅನುಕೂಲ ಆಗುತ್ತೆ. ಜೊತೆಗೆ ಈ ಒಂದು ಅವಧಿನಲ್ಲಿ, ಶ್ರೀಧರ್ ಅವರ ಅವಧಿನಲ್ಲಿ ಈ ಥರ ಆಯಿತು ಅಂತ ಜನಗಳು ನೆನಪಿನಲ್ಲಿ ಇಟ್ಕೊಂಡಿರ್ತಾರೆ. ಆ, ತುಂಬಾ ಒಳ್ಳೆ ಸ್ಕೀಮ್ ಇದು ಆಕ್ಚುಲಿ. ನಿಂಗಯ್ಯನವ್ರದ್ದು ಮನೆ ಕಟ್ಟವ್ರು ಆಗಲೇ ಒಂದು ಏಳೆಂಟು ವರ್ಷ ಆಗಿದೆ, ಅವ್ರು ಸಾಲ ತಗೊಳಕ್ಕಾಗಲ್ಲ. ಪ್ರಸನ್ನ ಕಟ್ಟೊಂದು ಹತ್ತು ವರ್ಷ ಆಗಿದೆ, ಅವನು ತಗೊಳಕ್ಕಾಗಲ್ಲ. ಆ ಥರ ಆಗ್ಬಿಟ್ಟಿದೆ. ಪ್ರಸನ್ನ ನಿಂದು ಬೇಕಾದಷ್ಟಿದೆ, ಬಿ ಖಾತೆ ಮಾಡ್ಕೊಳ್ಳೋದು ಎಲ್ಲ ಆ, ಹಿಂದೆನೇ ರಿಜಿಸ್ಟರ್ ಆಗಿರೋದ್ರಿಂದ ಬಿ ಖಾತೆಗೆ ಏನು ತೊಂದರೆ ಇಲ್ಲ. ಮತ್ತು ಅವನು ಇವಾಗ ಕೋಟ್ಯಾಧೀಶ್ವರ ಆಗ್ಬಿಡ್ತಾನೆ ಇನ್ನೇನು ಈ ಬಿ ಖಾತೆ ಆದ ತಕ್ಷಣ.
ಈಗಾಗಲೇ ಆಗೋಗವನೆ.
ಯಾಕಂದ್ರೆ ತಗೊಳಕ್ ಜನ ಬರ್ತಾರೆ. ಈಗ ರೆವಿನ್ಯೂ ಲ್ಯಾಂಡ್ ಅಲ್ಲಿ ಅಂತಂದ್ರೆ ಯಾರು ತಗೊಳಕ್ ಇಷ್ಟಪಡಲ್ಲ. ಬಿ ಖಾತೆ ಆಗಿರೋದು ಈಗ ಬೆಂಗಳೂರಲ್ಲಿ ಬಹಳಷ್ಟು ಬಿ ಖಾತೆ ಇದರಲ್ಲೇ ಸೇಲ್ ಆಗ್ತಾ ಇರೋದು. ಬಿ ಖಾತೆ ಆದ್ರೂ ಕೂಡ ತಕ್ಷಣ ನಿಮ್ ನಿಮ್ಮ ಪ್ರಾಪರ್ಟಿನ ಮಾರ್ಕೆಟ್ ವ್ಯಾಲ್ಯೂಗೆ ಸೇಲ್ ಮಾಡ್ಬೋದು. ರೆವಿನ್ಯೂ ಲ್ಯಾಂಡ್ ಅಂದ್ರೆ ಮಾರ್ಕೆಟ್ ವ್ಯಾಲ್ಯೂಗೆ ಸೇಲ್ ಮಾಡೋಕ್ಕಾಗಲ್ಲ. ಬಿ ಖಾತೆ ಆದ್ರೆ ಮಾರ್ಕೆಟ್ ವ್ಯಾಲ್ಯೂಗೆ ಸೇಲ್ ಮಾಡೋಕೆ ಅವಕಾಶ ಇರ್ತದೆ. ಇವ್ರು ಏನ್ ರೇಟ್ ಹೇಳಿದ್ರೆ ಅಷ್ಟರೊಳಗೆ ಬಂದು ನೀವು ಮಾಡಿಸ್ಕೊಂಡ್ಬಿಟ್ರೆ ಬಹಳ ಒಳ್ಳೇದು. ಇವರ ಪ್ರಕಾರ ಸಾವಿರದ ನಾನೂರ ನಲವತ್ತೇಳು ಆಸ್ತಿಗಳು ಇನ್ನೂ ಅಕ್ರಮವಾಗಿದೆ. ಅದನ್ನ ಈಗ ಬಿ ಖಾತೆ ಮಾಡಿಸ್ಕೊಂಡ್ಬಿಟ್ರೆ ಬ್ಯಾಂಕಲ್ಲಿ ಲೋನು ಕೊಡ್ತಾರೆ. ನೀವು ಮನೆ ಕಟ್ತೀವಿ ಅಂದ್ರೆ ಲೋನ್ ಕೊಡ್ತಾರೆ. ಬಿ ಖಾತೆ ಆಗಿದ್ರೆ ಲೋನ್ ಕೊಡಬೇಕು ಅಂದ್ರೆ ಇಲ್ಲಿ ಟೌನ್ ಪ್ಲಾನಿಂಗ್ ಆಗಿರ್ಬೇಕು, ಮುನ್ಸಿಪಾಲಿಟಿ ಅವ್ರು ಅನುಮತಿ ಕೊಟ್ಟಿರ್ಬೇಕು. ಈಗ ಕೊಡ್ತಾ ಇದ್ದಾರೆ, ಬೇಗ ಮಾಡಿಸ್ಕೊಳ್ಳಿ. ಇದನ್ನ ಮುನ್ಸಿಪಾಲಿಟಿ ಅವ್ರು ಬಹಳ ಒಳ್ಳೆ ಪ್ರಚಾರ ಕೂಡ ಮಾಡ್ತಾರೆ.